ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ನಮಗೆ ಜೀವನದ ಕುರಿತು ಜ್ಞಾನವನ್ನು ನೀಡುವುದು ಮಾತ್ರವಲ್ಲ, ಕಲಿಯುಗದಲ್ಲಿ ಸ್ತ್ರೀ ಮತ್ತು ಪುರುಷನ ಜೀವನ ಹೇಗಿರುತ್ತದೆ ಎಂಬುದರ ಕುರಿತು ಭವಿಷ್ಯವಾಣಿಯನ್ನು ನುಡಿದಿದ್ದಾನೆ. ಶ್ರೀಕೃಷ್ಣನ ಪ್ರಕಾರ ಕಲಿಯುಗದಲ್ಲಿ ಸ್ತ್ರೀ ಮತ್ತು ಪುರುಷರು ಹೇಗಿರುತ್ತಾರೆ? ಕಲಿಯುಗಕ್ಕೆ ಸಂಬಂಧಿಸಿದ ಈ ಎಲ್ಲಾ ವಿಚಾರಗಳನ್ನು ನೀವು ತಿಳಿಯಲೇಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಬದಲಾವಣೆ ಜಗದ ನಿಯಮ ಎಂದು ಹೇಳಿದ್ದಾನೆ. ಸೃಷ್ಟಿ ಬದಲಾದಂತೆ ಸಮಾಜ ಬದಲಾಗುತ್ತದೆ. ಸಮಾಜ ಬದಲಾದಂತೆ ಅಲ್ಲಿ ವಾಸಿಸುವ ಪ್ರತಿಯೊಬ್ಬ ವ್ಯಕ್ತಿಯೂ ಬದಲಾಗುತ್ತಾನೆ. ಈ ಬದಲಾವಣೆಯನ್ನು ಪ್ರತಿಯೊಬ್ಬರೂ ಒಪ್ಪಿಕೊಂಡು ಅಪ್ಪಿಕೊಂಡು ಜೀವನವನ್ನು ನಡೆಸಲೇಬೇಕು. ಇದು ಕಹಿ ಸತ್ಯವೋ ಅಥವಾ ಸಿಹಿ ಸತ್ಯವೋ ಆದರೆ ಒಪ್ಪಿಕೊಂಡು ನಡೆಯುವುದು ನಮ್ಮೆಲ್ಲರ ಧರ್ಮ. ಸಮಯಕ್ಕೆ ತಕ್ಕಂತೆ, ಯುಗಗಳಿಗೆ ತಕ್ಕಂತೆ ಪ್ರಪಂಚವೂ ಬದಲಾಗುತ್ತದೆ. ಮಹಾಭಾರತದ ಕಥೆಯ ಪ್ರಕಾರ ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ ಜಗತ್ತಿನಲ್ಲಿ ಏನೆಲ್ಲ ಬದಲಾವಣೆಗಳು ಸಂಭವಿಸುತ್ತವೆ ಎಂಬುದನ್ನು ಶ್ರೀಕೃಷ್ಣನು ಪಾಂಡವರಿಗೆ ತಿಳಿಸಿದ್ದನು. ಕಲಿಯುಗದಲ್ಲಿ ಪುರುಷ ಮತ್ತು ಸ್ತ್ರೀ ನಡುವೆ ಯಾವೆಲ್ಲ ಬದಲಾವಣೆಗಳು ಸಂಭವಿಸುತ್ತದೆ ಎಂಬುದನ್ನು ಶ್ರೀಕೃಷ್ಣ ಅಂದೇ ಹೇಳಿದ್ದನು. ಪುರುಷರಿಗೆ ಮತ್ತು ಮಹಿಳೆಯರಿಗೆ ಸಂಬಂಧಿಸಿದ ಯಾವೆಲ್ಲ ಭವಿಷ್ಯವಾಣಿಗಳನ್ನು ಶ್ರೀಕೃಷ್ಣ ಹೇಳಿದ್ದ? 1. ಕಲಿಯುಗದಲ್ಲಿ ಪುರುಷರು ಮಹಿಳೆಯರನ್ನು ಕೀಳಾಗಿ ಕಾಣುವರು. ಕಲಿಯುಗಕ್ಕೆ ಸಂಬಂಧಿಸಿದಂತೆ ಶ್ರೀಕೃಷ್ಣ ಹೇಳುವಂತೆ ಕಲಿಯುಗದಲ್ಲಿ ಪುರುಷರು ಮಹಿಳೆಯರನ್ನು ಕೀಳಾಗಿ ಕಾಣುತ್ತಾರೆ ಮತ್ತು ಅವರ ಬಗ್ಗೆ ಅಪಹಾಸ್ಯ ಮಾಡುತ್ತಾರೆ. ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡುವ ಮೂಲಕ ಒಳಗೊಳಗೆ ಹೆಮ್ಮೆ ಪಡುತ್ತಾನೆ. ಎಲ್ಲ ರೀತಿಯಲ್ಲೂ ಹೆಣ್ಣನ್ನು ತಮಗಿಂತ ಕೀಳಾಗಿ ಕಾಣುವಂತಹ ಮನಸ್ಥಿತಿಯನ್ನು ಇಟ್ಟುಕೊಂಡಿರುತ್ತಾರೆ. ಗಂಡಸರು ಹೆಣ್ಣಿನ ತ್ಯಾಗ ಮತ್ತು ಧೈರ್ಯವನ್ನು ಅವರ ಗುಣಗಾನ ಮಾಡುವ ಮೂಲಕ ನಿರ್ಲಕ್ಷಿಸುತ್ತಾರೆ. 2. ಪುರುಷರ ಪಾಪ ಕಾರ್ಯಗಳಲ್ಲಿ ಮಹಿಳೆಯರದ್ದೂ ಪಾಲಿರುತ್ತೆ. ಮಹಿಳೆಯರು ಸ್ವಾರ್ಥದ ಲಾಭಕ್ಕಾಗಿ ಪುರುಷರನ್ನು ಅನೈತಿಕ ಮತ್ತು ಪಾಪ ಕೃತ್ಯಗಳನ್ನು ಮಾಡುವಲ್ಲಿ ಪುರುಷರನ್ನು ಬೆಂಬಲಿಸುತ್ತಾರೆ. ಪುರುಷರಿಗೆ ಸರಿ ಮತ್ತು ತಪ್ಪುಗಳ ತಿಳುವಳಿಕೆಯನ್ನು ನೀಡುವ ಬದಲು ಮಹಿಳೆಯರು ಅವರ ತಪ್ಪುಗಳನ್ನು ಪ್ರೋತ್ಸಾಹಿಸುತ್ತಾರೆ. ಮಹಿಳೆಯರು ತಮ್ಮ ಸ್ವಂತ ಲಾಭಕ್ಕಾಗಿ ಸಂಬಂಧಗಳ ಕೊಂಡಿಯನ್ನು ಮುರಿಯಲು ಕಾಯುತ್ತಿರುತ್ತಾರೆ. ಕಲಿಯುಗದಲ್ಲಿ ಸ್ತ್ರೀ ಪುರುಷರಿಬ್ಬರೂ ವಿವೇಚನಾರಹಿತ ಹಾಗೂ ಅಸಭ್ಯ ವರ್ತನೆಯನ್ನು ಹೊಂದಿರುತ್ತಾರೆ. 3. ತಂದೆ ಮಗ ಎನ್ನುವ ಸಂಬಂಧ ಮೌಲ್ಯವನ್ನು ಕಳೆದುಕೊಳ್ಳುವುದು. ಕಲಿಯುಗದ ಕುರಿತು ಶ್ರೀಕೃಷ್ಣನು ಹೇಳಿರುವ ಪ್ರಕಾರ ಕಲಿಯುಗದಲ್ಲಿ ಪುರುಷರು ಎಷ್ಟು ಕ್ರೂರರಾಗುತ್ತಾರೆ ಎಂದರೆ ಅವರು ಸಂಬಂಧಗಳ ಬಗ್ಗೆ ಯಾವುದೇ ಕಾಳಜಿಯನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆ ಮಗನನ್ನು ಕೊಲ್ಲುತ್ತಾನೆ ಮತ್ತು ಮಗ ತಂದೆಯನ್ನು ಕೊಲ್ಲುತ್ತಾನೆ. ಸಂಪತ್ತು ಮತ್ತು ಭೂಮಿಗಾಗಿ ಕೊಲ್ಲುವಂತಹ ಕ್ರಿಯೆಯು ಸಾಮಾನ್ಯ ಕೆಲಸವಾಗಿ ಬಿಡುತ್ತದೆ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಮಹಿಳೆಯರು ಅತಿಯಾದ ಕೋಪವನ್ನು ಹೊಂದಿರುತ್ತಾರೆ. ಕೋಪದಿಂದ ಇನ್ನೊಬ್ಬರಿಗೆ ನೋವನ್ನು ನೀಡುತ್ತಾರೆ. 4. ಸ್ತ್ರೀಗೆ ಸ್ತ್ರೀನೇ ಶತ್ರುವಾಗುತ್ತಾಳೆ. ಕಲಿಯುಗದಲ್ಲಿ ಸ್ತ್ರೀಯರು ಇತರ ಸ್ತ್ರೀಯರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಬದಲು ತಮ್ಮ ದುಃಖಕ್ಕೆ ತಾವೇ ಕಾರಣೀಕರ್ತರಾಗುತ್ತಾರೆ.
ಮಹಿಳೆಯರು ತಮ್ಮನ್ನು ತಾವು ಬಲಿಷ್ಠರೆಂದು ತೋರಿಸಿಕೊಳ್ಳಲು ಇನ್ನೊಂದು ಮಹಿಳೆಯನ್ನು ಶೋಷಣೆ ಮಾಡುತ್ತಾರೆ ಮತ್ತು ಸದ್ಗುಣಶೀಲ ಮಹಿಳೆಯರನ್ನು ಅಪಹಾಸ್ಯ ಮಾಡುವ ಮೂಲಕ ಸಮಾಜದಲ್ಲಿ ತಮ್ಮನ್ನು ತಾವು ಸುಸಂಸ್ಕೃತರು ಮತ್ತು ಸದ್ಗುಣರು ಎಂದು ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. 5. ಮಹಿಳೆಯರು ಶ್ರೀಮಂತ ಪುರುಷನಿಗೆ ಹೆಚ್ಚು ಮಹತ್ವ ನೀಡುತ್ತಾರೆ. ಸ್ತ್ರೀ ಅಥವಾ ಮಹಿಳೆಯರ ಸ್ವಭಾವದ ಕುರಿತು ಶ್ರೀಕೃಷ್ಣನು ಕಲಿಯುಗದಲ್ಲಿ ಮಹಿಳೆಯರು ತನ್ನ ಪತಿ ಅಥವಾ ಸ್ನೇಹಿತನ ಬಳಿ ಹಣ ಮತ್ತು ಸಂಪತ್ತಿದ್ದರೆ ಮಾತ್ರ ಅವರೊಂದಿಗೆ ಇರುತ್ತಾರೆ. ಅವರು ಸಂಪತ್ತಿಲ್ಲದ ಪತಿಯನ್ನು ತ್ಯಜಿಸಲು ಬಯಸುತ್ತಾರೆ. ಶ್ರೀಮಂತ ಅಥವಾ ಸಂಪತ್ತು ಹಣವಿರುವ ಹುಡುಗ ಅಥವಾ ಪುರುಷ ಮಾತ್ರ ಅವರ ಮೊದಲ ಆಯ್ಕೆ ಹಾಗೂ ಪ್ರಾಮುಖ್ಯತೆಗೆ ಒಳಗಾಗಿರುತ್ತಾರೆ. ಶ್ರೀಮಂತ ಪತಿಯನ್ನು ಪಡೆದುಕೊಳ್ಳಲು ಬಯಸುವ ಪತ್ನಿಯರು ತನ್ನ ಪತಿಯಲ್ಲಿ ಎಷ್ಟೇ ದುರ್ಗುಣಗಳಿದ್ದರೂ ಅದರ ಬಗ್ಗೆ ಗಮನಹರಿಸುವುದಿಲ್ಲ. ಆಕೆ ಅವನ ಬಳಿಯಿರುವ ಹಣ ಮತ್ತು ಸಂಪತ್ತಿಗೆ ಹೆಚ್ಚು ಮಹತ್ವವನ್ನು ನೀಡುತ್ತಾಳೆ. 6. ಪುರುಷರಿಗೆ ಸ್ತ್ರೀಯರು ಭೋಗದ ವಸ್ತುಗಳಾಗಿರುತ್ತಾರೆ. ಕಲಿಯುಗದಲ್ಲಿ ಪುರುಷರು ಸ್ತ್ರೀಯರ ಗುಣಗಳನ್ನು ನಿರ್ಲಕ್ಷಿಸುತ್ತಾರೆ ಮತ್ತು ಸೌಂದರ್ಯಕ್ಕೆ ಮಾತ್ರ ಪ್ರಾಮುಖ್ಯತೆ ನೀಡಿ ಮಹಿಳೆಯರನ್ನು ಭೋಗದ ವಸ್ತುಗಳಾಗಿ ಪರಿಗಣಿಸುತ್ತಾರೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಗಂಡಸರು ಸ್ತ್ರೀಯರ ಪ್ರಾಮುಖ್ಯತೆಯನ್ನು ಚಾರಿತ್ರ್ಯದ ಮೂಲಕ ಅರ್ಥಮಾಡಿಕೊಳ್ಳುವುದಿಲ್ಲ, ತಮ್ಮ ಸಂತೋಷಕ್ಕಾಗಿ ಮಾತ್ರ ಸ್ತ್ರೀಯರ ಸಹವಾಸವನ್ನು ಮಾಡುತ್ತಾರೆ.